ಎಲ್ಲಾ ಮೂಲೆಗೂ ಅನ್ವಯಿಸುವ, ಎಲ್ಲಾ ವರ್ಗದವರು, ಎಲ್ಲಾ ಭಾಷೆಯವರು, ಎಲ್ಲಾ ಆ ಮತೀಯರು ಕೂಡ ಹೇಳುವ ಅತ್ಯಂತ ಸುಂದರವಾದ ಮಂಗಲಾಷ್ಟಕ. ಎಲ್ಲರೂ, ಕೇವಲ ಮಾಧ್ವರು ಅಂತಲ್ಲ, ಉಳಿ ಉಳಿದವರು ಕೂಡ ಮದುವೆಗಳಲ್ಲಿ ಈ ಶ್ಲೋಕವನ್ನ ಹಾಡ್ತಾರೆ. ಆ ರಾಜರಾಜೇಶ್ವರ ಯತಿಗಳು ಅಷ್ಟು ವಿಸ್ತಾರವಾದ ಆಲೋಚನೆಯಿಂದ ಕೂಡಿದವರಾಗಿ ಎಲ್ಲೂ ಕೂಡ ಯಾವುದೇ ಮತೀಯರಿಗೂ ಕೂಡ ಈ ವಿಷಯದಲ್ಲಿ ಹ್ಮ್ ಹೌದಾ, ಇದನ್ನ ನಾವು ಮಾಡಬಹುದಾ ಅಂತ ಯೋಚನೆ ಬರದಷ್ಟು ಸ್ಪಷ್ಟವಾದ ನಿಲುವನ್ನ ತೋರಿದ ಪದ್ಯ ಇದು. ಮಂಗಲಾಷ್ಟಕ ಅಂತ ಕರೆಯುವುದು ಯಾಕೆ ಅಂದ್ರೆ, ಮಂಗಳವನ್ನ ಬಯಸಿ ಮಾಡಿದ ಎಂಟು ಪದ್ಯಗಳು. ಅದು ಎಂಟಾದ ಮೇಲೆ ಆ ಎಂಟು ಪದ್ಯದ ಫಲ ಏನು ಅಂತ ಹೇಳುವ ಒಂಬತ್ತನೆಯ ಪದ್ಯ ಇದು. ರಾಜರಾಜೇಶ್ವರೇಣ ಆಖ್ಯಾತಂ ಅವರು ನಿರೂಪಿಸಿದ್ದು. ಏನ್ ಮಾಡುತ್ತಿದ್ದು? ಜಗತಾಂ ಅಭೀಷ್ಟ ಫಲದಂ, ಇಡೀ ಜಗತ್ತಿಗೆ ಅಭೀಷ್ಟವನ್ನು ಕೊಡುತ್ತೆ. ಅಭೀಷ್ಟ ಅಂದ್ರೆ ಏನು? ಅವನ ಮನಸ್ಸಿನ ಅಭಿಮುಖವಾಗಿ ಯಾವ ಆಲೋಚನೆಗಳು ಬಂದವು, ಪರಮಾತ್ಮನ ಪರವಾಗಿ ಯೋಚನೆ ಮಾಡಿದಾಗ ಯಾವುದು ನಮಗೆ ಅವನ ಸಂಕಲ್ಪಕ್ಕೆ ಅನುಗುಣವಾಗಿದೆ ಅಂತ ಅನಿಸುತ್ತೋ ಅದು ಅಭೀಷ್ಟ. ಎಲ್ಲ ಇಷ್ಟಪಟ್ಟದ್ದು ಆಗುದು ಅಂತಾದ್ರೆ ಎಲ್ಲರಿಗೂ ಏನೇನೋ ಬಯಕೆಗಳಿರ್ತವೆ. ಅವ್ರ ಮನೆಯಲ್ಲಿ ಇಷ್ಟ ಆಗ್ಬಿಟ್ಟಿದೆ, ಅಷ್ಟು ಸಂಪಾದನೆ ಆಗ್ಬಿಟ್ಟಿದೆ, ನನ್ಗೇನು ಆಗಿಲ್ಲ, ಅದರಿಂದಾಗಿ ನನಗ್ ಮೊದ್ಲಾಗ್ಲಿ ಅವ್ರಿಗೆ ಆಗದೆ ಹೋಗ್ಲಿ. ನಮ್ದೆಲ್ಲ ಸಾಮಾನ್ಯ ನಮ್ಗೆ ವೈಯಕ್ತಿಕವಾಗಿ ಏನ್ ಬೇಕು ಅನ್ನೋದರ ಅಂಶಕ್ಕಿಂತ ಹೆಚ್ಚು ಇನ್ನೊಬ್ರಿಗೆ ಏನಾಗಿದೆ ಅಂತ ನೋಡಿ ಅದನ್ನ ಆ ಕಂಪೇರ್ ಮಾಡುವುದ್ರಲ್ಲೇ ಬದುಕು ಮುಗಿದೋಗುತ್ತೆ. ಆದ್ರೆ ಅದು ಅಭೀಷ್ಟಗಳಾಗಲ್ಲ. ಅಂಥದ್ದೆಲ್ಲ ಯಾವತ್ತಿ ನಾವ್ ಇನ್ನೊಬ್ರಿಗೆ ತೊಂದರೆ ಆಗ್ಲಿ ಅಂತ ಬಯಸುವ ಯಾವುದೇ ಮಾತುಗಳು ಕೂಡ ಅದು ಮೊದಲು ಫಲಿಸುವುದು ನಮ್ಗೆ. ನಾವೇನಾದ್ರೂ ಕೇಳ್ತೇವೆ ಅಂದ್ರೆ ಅದು ಮೊದಲು ನಮ್ಮಲ್ಲಾಗುತ್ತೆ, ಆಮೇಲೆ ಅವರಿಗೆ ಅದರ ಫಲ ಒಂದು ಅಂಶ ಹೋಗುತ್ತೆ. ಯಾಕೆಂದ್ರೆ ಅದು ಉರಿಯಿಂದ ಬಂದ ಮಾತು, ಹೊಟ್ಟೆ ಉರಿಯಿಂದ ಬಂದ ಮಾತು, ಉರಿ ನಮ್ಮನ್ನು ಸುಡುತ್ತೆ. ಆದ್ರೆ ಪ್ರಾರ್ಥನೆ ಅದು ಸಮಾಧಾನ. ನಾವ್ ಇನ್ನೊಬ್ರಿಗೆ ಪ್ರಾರ್ಥನೆ ಮಾಡಿದ್ರೆ ಅದು ನಮಗೂ ಲಭಿಸತ್ತೆ, ಉಳಿದವರಿಗೂ ಅದರ ಫಲ ಸಿಕ್ಕೇ ಸಿಗುತ್ತೆ. ಆದ್ರಿಂದಾಗಿ ಭಗವಂತನ ಚಿಂತನೆಯನ್ನ ನಡೆಸ್ಲಿಕ್ಕೆ ಇದರಲ್ಲಿ ತುಂಬಾ ಅನುಕೂಲತೆ ಇರುವುದರಿಂದ ಅಭೀಷ್ಟ ಫಲದಂ ಅಂತಂದ್ರು. ಕೇವಲ ಯಾರೋ ಒಬ್ರಿಗಲ್ಲ, ಜಗತಾ, ಜಗತ್ತಿನಲ್ಲಿರುವ ಯಾವುದೇ ವ್ಯಕ್ತಿ, ಕೇವಲ ಈ ಸ್ತೋತ್ರ ಮಾಡಿದ ಹಿಂದುವಿಗೆ ಮಾತ್ರ ಇದರ ಫಲ ಅಂತ ಹೇಳಿಲ್ಲ ಇಲ್ಲಿ. ಇಷ್ಟು ವಿಸ್ತಾರವಾದ ಚಿಂತನೆ ಬಹುಶಃ ನೀವು ಹುಡುಕಿದ್ರೂ ಬೇರೆ ಮತೀಯರಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲ ಅವರ ಚಿಂತನೆಯನ್ನ ಒಪ್ಪದವರನ್ನ ಯಾವತ್ತಿಗೂ ಕೂಡ ವ್ಯಾಪಾರ ಮಾಡ್ಲಿಕ್ಕೆ ವಿಶ್ವಾಸ ಮಾಡ್ತಾರೆ.
ಅದು ಅವರಿಗೆ ತಕ್ಷಣಕ್ಕೆ ಲಾಭ ಇದೆ ಅಂತ, ಮತ್ತೆ ಮೋಸ ಅದು ಒಂದು ರೀತಿಯಲ್ಲಿ. ಆದ್ರೆ ಭಗವಂತನಲ್ಲಿ ಅವರಿಗೆ ಕೃಪೆ ಇದೆಯಾ ಕೇಳಿದ್ರೆ, ನೀವು ಮತಾಂತರವಾಗದೆ ಅಥವಾ ನಿಮ್ಮ ಮತ್ ಚಿಂತನೆಯನ್ನ ದೇವತಾ ಪ್ರತಿಮೆಯನ್ನ ಬದಲಿಸದೆ ಅಥವಾ ಫೋಟೋವನ್ನ ಬದಲಿಸದೆ ಅಥವಾ ಮೈಂಡ್ ಸೆಟ್ ಅನ್ನು ಬದಲಿಸದೆ ನಿಮ್ಗೆ ಆಗಲ್ಲ ಅಂತ. ಆದ್ರೆ ಇಲ್ಲಿ ಸ್ತೋತ್ರವನ್ನ ಪಾರಾಯಣ ಮಾಡಿದವನಿಗೆ ಅವನ ಭಾವನೆಯಲ್ಲಿ ಪ್ರಕೃತಿಯಲ್ಲಿರುವ ಎಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಿಂದ ನಮಗೆ ಸಹಾಯಕ ಅನ್ನುವ ಭಾವನೆಯಿಂದ ಅವನು ಅದನ್ನ ಮಾಡಿದ ಅಂದ್ರೆ ಜಗತಾಂ ಒಂದೇ ಒಂದು ಆ ಮಾತನ್ನ ಅರ್ಥ ಮಾಡಿಕೊಂಡು ಅದರಲ್ಲಿ ನಂಬಿಕೆ ಇಟ್ಟಾಗ ಅದು ವಿಶೇಷವಾದ ಫಲವನ್ನು ಕೊಡುತ್ತೆ ಅನ್ನೋದು ತಾತ್ಪರ್ಯ. ಇಡೀ ಜಗತ್ತಿಗೆ ಅಭೀಷ್ಟ ಫಲದಂ ಸರ್ವ ಅಶುಭ ಧ್ವಂಸನಂ. ಅಶುಭ ಅಂದ್ರೆ ನಮ್ಗೆ ಇಷ್ಟ ಆಗದೆ ಇದ್ದದ್ದೆಲ್ಲ ಅಶುಭ ಅಂತ ಭಾವಿಸ್ತೇವೆ. ಅದರಿಂದ ಇನ್ನೇನೋ ಒಂದು ನಮ್ಗೆ ತಿಳಿಯದ ಪಾಸಿಟಿವ್ ಆದ ಕಾರ್ಯ ನಡೆದಿರುತ್ತೆ, ಅದು ನಮ್ಗೆ ಗೊತ್ತಿರಲ್ಲ. ಕೆಲವೊಮ್ಮೆ ಪಾಸಿಟಿವ್ ಅನ್ನೋದು ನಮ್ಗೆ ಲೈಫಲ್ಲಿ ಎದುರುಗಡೆ ಕಾಣ್ಬೇಕಾಗಿಲ್ಲ. ನಮ್ಮ ಯಾವುದೋ ಒಂದು ಕರ್ಮ ಹರಿದು ಹೋಯಿತು, ತೀರಿ ಹೋಯಿತು ಅನ್ನುವುದೇ ಪಾಸಿಟಿವ್ ಆಗಿರ್ಬೋದು. ಯಾಕಂದ್ರೆ ಅದನ್ನು ಇನ್ಯಾವತ್ತೋ ನಾವು ಈಗ ಶಕ್ತಿ ಇದ್ದಾಗ ಆ ಕಷ್ಟ ಬಂದ್ರೆ ಎದುರಿಸ್ಲಿಕ್ಕೆ ಸಾಧ್ಯವಾಗಿ ಅದರಿಂದ ಹೊರಗೆ ಬರ್ಬೋದು. ಆದ್ರೆ ಅಸಾಧಾರಣವಾಗಿ ಕೆಲವೊಂದ್ ಸರ್ತಿ ನಮ್ಮಲ್ಲಿ ಅಸೌಖ್ಯ ಇದ್ದಾಗಲೇ ಮತ್ತೊಂದು ಕಷ್ಟ ಎದುರಿಗೆ ಬಂತು ಅಂದಾಗ ಮನಸ್ಸು ಮತ್ತಷ್ಟು ಕುಗ್ಗಿ ಸಾಧನೆ ಮಾಡ್ಲಿಕ್ಕೆ ಮುಂದೆ ಎಚ್ಚೆತ್ತುಕೊಳ್ಳಿಕ್ಕೆ ಆಗದಷ್ಟು ಒಂದು ವೈಲೆನ್ಸ್ ಆಗಿ ಅವನು ತಿರುಗಿ ನಿಲ್ಬ ನಿಲ್ಬಹುದು ಅಗ್ರೆಸಿವ್ ಆಗಿ, ಅಥವಾ ಅದರ ಮೇಲೆ ಇರುವ ಶ್ರದ್ಧೆನೇ ಹೊರಟು ಹೋಗ್ಬೋದು. ತಾನ್ ಶ್ರದ್ಧೆ ಕಳ್ಕೊಳ್ಳೋದು ಮಾತ್ರ ಅಲ್ಲ, ತನ್ನ ಸುತ್ತ ಇದ್ದವರು ಎಲ್ಲರ ಮನಸ್ಸಿನಲ್ಲೂ ಅಂತಹದ್ದೇ ಕೆಟ್ಟ ಭಾವನೆಯನ್ನ ಬಿತ್ತುವ ಸಾಧ್ಯತೆಗಳಿರ್ತವೆ. ಆದ್ರಿಂದ ಅಶುಭ ಅಂದ್ರೆ ನಾವ್ ಅನ್ಕೊಂಡ ಹಾಗೆ ಆಗಬೇಕು ಅಂತ ಯಾರು ಅನ್ಕೊಂಡಿರ್ತಾನೋ ಅವನಿಗೆ ಎಲ್ಲವೂ ಅಶುಭವೇ ಕಾಣುತ್ತೆ. ಅವನು ಅನ್ಕೊಂಡ ಹಾಗೇನೆ ಎಲ್ಲ ಆಗುದು ಬಹಳ ಕಷ್ಟ. ಮತ್ತೆ ಅಶುಭ ಅಂದ್ರೆ ಯಾವುದು? ಯಾವುದು ನಮ್ಮ ಬೆಳವಣಿಗೆಗೆ ತೊಡಕು ಅಂಥದ್ದನ್ನೆಲ್ಲ ನಾಶಪಡಿಸುವಂತಹ ಶಕ್ತಿಯಾಗಿ ಭಗವಂತನ ಗುಣಗಾನ ಅದು ಅವನಿಗೆ ಸಹಾಯ ಮಾಡುತ್ತೆ. ಸರ್ವ ಅಶುಭ ಧ್ವಂಸನಂ. ಶುಭ ಅಂದ್ರೆ ಸಹಜವಾದ ಸುಖವನ್ನ ಪಡೀಲಿಕ್ಕೋಸ್ಕರ ಹೊರಡುವಂಥದ್ದು. ಶು ಅಂದ್ರೆ ಆನಂದ, ಭ ಅಂದ್ರೆ ಭವತಿ. ಯಾವುದರಿಂದ ಶಂ ಉನ್ನತಿಕೆಯ ಆನಂದ, ಅಂತರಾತ್ಮ ಕೊಟ್ಟ ಆನಂದ, ಅಂತಹ ಆನಂದ ಅದು ಶುಭ. ಅದು ಸಿಗದೆ ಹೋಗುತ್ತೆ. ಅಂಥ ಸಿಗದೆ ಹೋಗುವುದಕ್ಕೆ ಕಾರಣವಾದ ಘಟನೆಗಳನ್ನ ಧ್ವಂಸ, ನಾಶ ಮಾಡುತ್ತೆ. ಮತ್ತೆ ಅದು ಮರು ಹುಟ್ಲಿಕ್ಕೂ ಬಿಡದಂತೆ ನಮ್ಮನ್ನ ರಕ್ಷಿಸತ್ತೆ. ಹೀಗೆ ಈ ಸ್ತೋತ್ರದ ಪಾರಾಯಣದಿಂದ ಸರ್ವಾಶುಭ ಧ್ವಂಸನಂ. ಮತ್ತೆ ಇದು ನಿತ್ಯಕ್ಕೆ ನಮ್ಗಾಯ್ತು. ಇನ್ನು ಉಳಿದಂತೆ ಮಾಂಗಲ್ಯಾದಿ ಶುಭ ಕ್ರಿಯಾಸು ಸತತಂ.
ಮಾಂಗಲ್ಯಾದಿ ಶುಭಕ್ರಿಯಾ, ಮಾಂಗಲ್ಯ ಅನ್ನುವುದು ವಿವಾಹ ಸಂಸ್ಕಾರವನ್ನು ಹೇಳ್ಬಹುದು, ಅಥವಾ ಅದರ ಶಬ್ದದ ರೂ ಯೋಗಾರ್ಥವನ್ನು ಇಟ್ಕೊಂಡ್ರೆ ಈಗ ಮನೆಯಲ್ಲಿ ನಡೆಯುವ ಪ್ರತಿಯೊಂದು ಸಂಭ್ರಮದ ಕೆಲಸವೂ ಕೂಡ ಬಳೆ ತೊಡಿಸುವುದರಿಂದ ಹಿಡಿದು ಅಥವಾ ಮುಂಜಿ ಆಗುವುದರಿಂದ ಹಿಡಿದು ನಾಮಕರಣದಿಂದ ಹಿಡಿದು ಜಾತಕರ್ಮವೇ ಮೊದಲಾದ ಅಂಶಗಳನ್ನ ಜೊತೆಗೂಡಿ ಏನು ಮಂಗಳ ಕಾರ್ಯಗಳು ನಡೆದರೂ ಅಲ್ಲಿ ಈ ಸ್ತುತಿಯನ್ನ ಅದಕ್ಕೆ ಆದಿ ಶಬ್ದದಿಂದ ಹಾಕಿದ್ದು. ಮಾಂಗಲ್ಯಾದಿ, ಮಂಗಳವನ್ನುಂಟು ಮಾಡುವ ಮಾಂಗಲ್ಯ ಧಾರಣೆಯೇ ಮೊದಲಾದ ಎಲ್ಲಾ ಬಗೆಯ ಸಂಸ್ಕಾರಗಳಲ್ಲೂ ಸತ್ಕರ್ಮಗಳಲ್ಲೂ ಕೂಡ ಪಠನ ಮಾಡಿದ್ರೆ ಸತತಂ, ಯಾವತ್ತು ಒಂದು ದಿವಸ ಅಲ್ಲ, ನಿರಂತರವಾಗಿ ಸಂಧ್ಯಾಸುವಾಯ ಪಠೇತ್ ಅಲ್ಲಿ ಪಠನೆ ಮಾಡುವುದು. ಮತ್ತು ಸಂಧ್ಯಾ ಕಾಲದಲ್ಲಿ ಬೆಳಿಗ್ಗೆ ಮತ್ತು ರಾತ್ರಿ, ಯಾರು ನಿತ್ಯ ಬೆಳಿಗ್ಗೆ ಮತ್ತು ರಾತ್ರಿ ಈ ಸ್ತುತಿಯನ್ನ ಮನಸ್ಸಿಟ್ಟು ಪಾರಾಯಣ ಮಾಡ್ತಾನೋ ಅವನು ಕೂಡ ಸರ್ವ ಅಶುಭವನ್ನ ಕಳೆದುಕೊಳ್ತಾನೆ, ಸರ್ವ ಅಭೀಷ್ಟವನ್ನ ಪಡೀತಾನೆ. ಮುಖ್ಯವಾಗಿ ಸಂಧ್ಯಾಸುವಾಯ ಪಠೇತ್, ಯಾರು ಪಠಿಸುತ್ತಾನೋ ಅವನು ಧರ್ಮಾರ್ಥಾದಿ ಸಮಸ್ತ ವಾಂಛಿತ ಫಲಂ ಪ್ರಾಪ್ನೋತಿ ಅಸೌ ಮಾನವಃ. ಧರ್ಮಾರ್ಥ ಸಮಸ್ತ ವಾಂಛಿತ ಫಲಂ, ಧರ್ಮದಲ್ಲಿ ಶ್ರದ್ಧೆ, ಸಂಪತ್ತಿನಲ್ಲಿ ವೃದ್ಧಿ, ಬಯಕೆಗಳಲ್ಲಿ ಪೂರೈಕೆ ಮತ್ತು ಅಂತರಂಗದ ಬಿಡುಗಡೆಯ ಸ್ಪಷ್ಟತೆ, ಅರಿವು, ಅದಕ್ಕೆ ಬೇಕಾದ ಭಕ್ತಿ, ಅದು ತಡೆದು ನಿಲ್ಲಿಸುವಂತಹ ಬೇಡವಾದ ಆಸಕ್ತಿ, ಈ ಎಲ್ಲವನ್ನು ಕೂಡ ನೀಡುವಂತಹ ಸಮಸ್ತ ವಾಂಛಿತ ಫಲಂ. ವಾಂಛಿತ ಅಂತಂದ್ರೆ ಲೋಕದ ಬಯಕೆಗಳು ಕೂಡ ಆಗಬಹುದು, ಇನ್ನೊಬ್ಬರಿಗೆ ಹಿತವಾಗ್ಲಿ ಅಂತ ಬಯಸುವುದು ಆಗ್ಬಹುದು. ಯಾರನ್ನ ನೋಡಿ ಅವ್ರಿಗೆ ತುಂಬಾ ತೊಂದರೆ ಆಗಿದ್ದಾಗ, ನಾವು ನೇರ ಸಹಾಯ ಮಾಡ್ಲಿಕ್ಕೆ ಅಸಮರ್ಥರಾದಾಗ ಭಗವಂತನ ಹತ್ರ ಕೇಳ್ಕೊಂಡು ದಯವಿಟ್ಟು ನನಗೆ ನೇರವಾಗಿ ಸಹಾಯ ಮಾಡ್ಲಿಕ್ಕೆ ಆಗದೆ ಇರುವುದ್ರಿಂದ ಅವರಿಗೆ ಯಾವ್ದಾದ್ರು ರೀತಿಯಿಂದ ಒಂದು ಅನುಕೂಲತೆ ಒದಗಿ ಬರ್ಲಿ ಅಂತ ದೇವರ ಹತ್ರ ಶ್ರದ್ಧೆಯಿಂದ ಕೇಳಿಕೊಂಡ್ರೆ ಭಗವಂತ ಅದನ್ನ ಅತ್ಯಂತ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾನೆ. ನಮ್ಮ ಕಣ್ಣೆದುರುಗಡೆನೆ ಅದಕ್ಕೆ ಬೇಕಾದ ಅನುಕೂಲತೆಗಳು ಒದಗಿ ಬರ್ತವೆ. ಇದು ಬಹಳ ಜನ ಜನರ ಅನುಭವ ಕೂಡ. ಆದ್ರಿಂದಾಗಿ ವಾಂಛಿತಂ, ಏನೇನು ಒಬ್ಬೊಬ್ಬರ ಜೀವನದಲ್ಲಿ ನಾನು ಒಂದು ಕೋಟಿ ರಾಮನಾಮ ಬರೆದು ಮುಗಿಸ್ಬೇಕು, ದೇವರೇ ನಡೆಸ್ಕೊಡು, ಮುಗಿಯತ್ತೆ. ನಾನು ಇನ್ನೇನೋ ತೀರ್ಥಯಾತ್ರೆ ಮಾಡ್ಬೇಕು ಅಂತಿದ್ದೇನೆ, ಅನುಕೂಲ ಕೊಡು. ನಾನೇನು ಶಾಸ್ತ್ರವನ್ನು ಅಧ್ಯಯನ ಮಾಡ್ಬೇಕು ಅಂತಿದ್ದೇನೆ, ನಡೆಸಿಕೊಡು. ಯಾರ ಹತ್ರನೂ ಜಗಳ ಆಡಿದ್ರೆ ಉಪಯೋಗ ಇಲ್ಲ. ದೇವ್ರ ಹತ್ರ ಕೇಳ್ಬೇಕು, ನಂಗೆ ಅಧ್ಯಯನ ಮಾಡ್ಬೇಕು, ನನಗೆ ಸರಿಯಾದ ತಿಳುವಳಿಕೆ ಕೊಡ್ಬೇಕು. ಈ ಮಧ್ಯದಲ್ಲಿ ನಿಂತವ್ರು ಯಾರು ಕೊಡ್ಲಿಕ್ಕೆ? ಅವ್ರ ಕೈಯಲ್ಲಿ ಏನೂ ಇಲ್ಲ, ಹಾರಾಡುವುದಷ್ಟೇ. ನನ್ಗೆ ಅದು ಕೊಡ್ಲಿಕ್ಕೆ ಬಿಡಲ್ಲ, ಇದು ಕೊಡ್ಲಿಕ್ಕೆ ಬಿಡಲ್ಲ ಅಂತ ಅವ್ರ ಬಗ್ಗೆ ನಾವು ಬೇಸರ ಮಾಡ್ಕೊಳ್ಬೋದು. ಬಿಟ್ರೆ ಕೊಡ್ಬೇಕಾದ ನಿಜವಾದ ಶಕ್ತಿ ಪರಮಾತ್ಮ ಅಂತ ಅರಿತು ಅವನತ್ರ ನಾವು ನಮ್ಮ ವಾಂಛನೆಯನ್ನ, ನಮ್ಮ ಅಭಿಪ್ರಾಯವನ್ನ ಮುಂದಿಟ್ರೆ ಖಂಡಿತ ಅದಕ್ಕೆ ದಾರಿ ಸಿಗುತ್ತೆ, ಅದಕ್ಕೆ ಬೇಕಾದ ವಾತಾವರಣ ನಿರ್ಮಾಣ ಆಗುತ್ತೆ. ಅದನ್ನೇ ಕೃಷ್ಣನು ಹೇಳಿದ್ರು. ಅಷ್ಟು ಶ್ರದ್ಧೆಯಿಂದ ನಿರಂತರ ಕೊನೆಯವರೆಗೂ ತನಗೆ ಉಸಿರಿರುವ ತನಕವೂ ಅದಕ್ಕಾಗಿ ಹೋರಾಡಿ ಒಬ್ಬ ಜೀವ ಬಿಟ್ಟ ಅಂದ್ರೆ ಶುಚೀನಾಂ ಶ್ರೀಮತಾಂ ಗೇಹೆ ಯೋಗ ಭ್ರಷ್ಟೋ ವಿಜಾಯತೆ. ಹೇಳಿದ ತಕ್ಷಣ ಸಿಗ್ಲಿಕ್ಕೆ ನಮ್ಮ ಮನೆಯಲ್ಲಿ ಇವತ್ತಿನ ತರ ಅಪ್ಪ ಅಮ್ಮ ಯಾವುದೋ ಒಂದು ಮಾಲೆ ಕೊಡಿಸಿ ಹೋಗಿ ಕೊಡಿಸುವಂತಹ ಸಂಗತಿಗಳಲ್ಲ ಅಲ್ವಾ ಈ ಭಕ್ತಿ, ಜ್ಞಾನ, ವೈರಾಗ್ಯ, ಅರಿವು ಇತ್ಯಾದಿಗಳು. ಅದು ಕಾದು ಕಾದು ಬೆ ಬೆಂದು ಬೆಂದು ಅನುಭವಕ್ಕೆ ಬಂದು ಗೊತ್ತಾಗಬೇಕಾದದ್ದು. ಅಂತಹ ಅನುಭವಕ್ಕೆ ಯೋಗ್ಯವಾದಂತಹ ಸಂಗತಿಗಳನ್ನ ಎಲ್ಲವನ್ನು ಅಂತರಂಗದ ಬೆಳವಣಿಗೆಗೆ ಬೇಕಾದ ಎಲ್ಲವನ್ನೂ ಕೂಡ ಒದಗಿಸುವ ಮಹಾಶಕ್ತಿಯಾಗಿ ಭಗವಂತ ನಮ್ಮ ಜೊತೆಗಿರ್ತಾನೆ ಅನ್ನುವುದನ್ನ ಈ ಮಾತಿನ ಮೂಲಕ ಹೇಳ್ತಾರೆ. ಒಂದಂತೂ ಮನಃಪೂರ್ವಕವಾಗಿ ನಾವು ದೇವರ ಹತ್ರ ಕೇಳಿಕೊಳ್ಬೇಕಾದ್ದು, ನಿನ್ನ ಮರೆವು ಉಂಟಾಗದಿರಲಿ, ಸದಾ ನಿನ್ನ ನೆನಪಲ್ಲಿ ಮನಸ್ಸು ತೊಡಗಿರಲಿ. ಇದು ಬಯಕೆ ಆಗಿದ್ರೆ ಇದು ಉಳಿದ ಎಲ್ಲಾ ಬಯಕೆಗಳಿಗೂ ಕೂಡ ತಾನಾಗಿ ಬೇರು ಕೊಟ್ಟು ಬೀಳಲು ಬಿಟ್ಟು ಮರವನ್ನ ಇನ್ನಷ್ಟು ಇನ್ನಷ್ಟು ಕಾಲ ಬಾಳುವಂತೆ ಎದ್ದು ನಿಲ್ಲಿಸುತ್ತೆ. ಆ ಆ ಹಿನ್ನೆಲೆಯಲ್ಲಿ ಅವರು ಪ್ರಾರ್ಥನೆ ಮಾಡಿದ್ದು ಸರ್ವಾಭೀಷ್ಟ ಫಲಪ್ರದ, ಎಲ್ಲ ಅಭೀಷ್ಟಗಳನ್ನು ನೀಡುತ್ತೆ, ಎಲ್ಲ ದುರಿತಗಳನ್ನು ಕೂಡ ಅಶುಭಗಳ ಧ್ವಂಸವನ್ನು ಮಾಡುತ್ತೆ. ಕೆಲವೊಂದ್ಸರ್ತಿ ಅಶುಭ ಧ್ವಂಸ ಆದ್ರೂ ಶುಭ ಏನು ಅಂತ ಗೊತ್ತಿಲ್ಲದೆ ಇದ್ರೆ ಹಾಗೆ ಒಂಥರ ಕಲ್ಬಂಡೆ ತರ, ಏನು ವಿಶೇಷ, ಬದುಕು ಹೇಗೋ ನಡೆದು ಹೋಗ್ತಾ ಇರುತ್ತೆ. ಆಗಬೇಕಾದ ಬೆಳವಣಿಗೆ ಅಂತರಂಗದಲ್ಲಿ ಅದಿಲ್ಲದೆ ಹೋದ್ರೆ ಎಷ್ಟು ಬೆಳೆದ್ರು ಹೊರಗಿನಿಂದ ಅದು ಉಪಯೋಗಕ್ಕಿಲ್ಲ. ಅಂತಹ ಅಂತರಂಗದ ಬೆಳವಣಿಗೆಯನ್ನ ಕೊಡುವ ಶಕ್ತಿಯಾಗಿ ಭಗವಂತ ನಮ್ಮನ್ನ ರಕ್ಷಿಸಲಿ ಅಂತ ನೆನಪಿಸುವ ಹಾಗೆ ಪ್ರಾಪ್ನೋತ್ಯಸೌ ಮಾನವ. ಅವರಿಗೆ ಏನಂದ್ರೆ ಬೆಳಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಿಲ್ಲ, ಆಗತ್ತೆ, ಪ್ರಾಪ್ನೋತಿ ಹೊಂದುತ್ತಾನೆ. ನಿಜವಾಗಿಯೂ ಯಾರು ಮನಃಪೂರ್ವಕವಾಗಿ ಪೂರ್ಣ ತನ್ನನ್ನ ತೊಡಗಿಸಿ ಈ ಪ್ರಾರ್ಥನೆಯನ್ನು ಯಾರು ಮಾಡ್ತಾನೋ ಅವನಿಗೆ ಖಂಡಿತ ಧರ್ಮಾರ್ಥಾದಿ ಸಮಸ್ತ ವಾಂಛಿತ ಫಲಂ, ಧರ್ಮಾರ್ಥ ಕಾಮ ಮೋಕ್ಷಗಳೆಂಬ ಬಯಸಿದ ಎಲ್ಲಾ ತರದ ಆಲೋಚನೆಗಳು ಕೂಡ ಯೋಜನೆಗಳು ಕೂಡ ಈಡೇರ್ತಾವೆ, ಇದು ನಿಶ್ಚಯ. ಅಸೌ ಮಾನವ, ಮನುಷ್ಯನಾಗಿ. ಅದಕ್ಕೆ ನೋಡಿ ಆ ಶಬ್ದ ನಂಗೆ ಬಹಳ ಇಷ್ಟ ಆಗಿದ್ದೇನು ಅಂದ್ರೆ, ನಾವು ದೇವರನ್ನ ಪ್ರಾರ್ಥನೆ ಮಾಡಿಯೂ ಮನುಷ್ಯತ್ವ ನಮ್ಮಲ್ಲಿ ಇಲ್ಲ ಅಂದ್ರೆ, ದೇವರನ್ನ ಪ್ರಾರ್ಥನೆ ಮಾಡಿಯೂ ನಮ್ಮಲ್ಲಿ ಮಾನವೀಯ ಗುಣ ಇಲ್ಲ ಅಂದ್ರೆ ನಾವೆಲ್ಲ ವ್ಯರ್ಥ. ಯಾರು ಮಾನವನೋ ಅವನು ಇದನ್ನೆಲ್ಲ ಪಡಿತಾನೆ. ಯಾರು ಮಾನವನಲ್ಲದೆ ಪಶುವಿನಂದದಿ ಬದುಕ್ತಾನೆ, ಯಾರದ್ದೋ ತೃಪ್ತಿಗೆ ಏನೇನೋ ಹಾರಾಟ ನಡೆಸ್ತಾ ನಮ್ಮತನವನ್ನೇ ಕಳ್ಕೊಂಡು ಎಲ್ಲೋ ನೆನಪಾದಾಗ ಆಗಾಗ ದೇವರಿಗೊಂದು ಕಾಣಿಕೆ ಹಾಕಿ ನಾನು ತುಂಬಾ ದೊಡ್ಡ ತಪಸ್ ಮಾಡ್ತಾ ಇದ್ದೇನೆ ಅಂತ ಭಾವಿಸಿ ಉಳಿದವ್ರನ್ನೆಲ್ಲ ತುಚ್ಛವಾಗಿ ಕಾಣ್ತಾ, ನನ್ನಷ್ಟು ಓದಿದವರೆಲ್ಲ ಇವ್ರು ಯಾರು ಅಲ್ಲ, ಆದ್ರಿಂದಾಗಿ ಇವರೆಲ್ಲ ಅಯೋಗ್ಯರು ಅಂತ ನಿರಾಕರಿಸುವಂತಹ ಪೂಜೆ ಮಾಡಿ ಇನ್ನೊಬ್ಬರ ಬಗ್ಗೆ ನಿರಾಕರಣೆ, ತಾನು ಜಪ ಮಾಡಿ ಇನ್ನೊಬ್ಬರ ಬಗ್ಗೆ ತಾತ್ಸಾರ, ಈ ತರ ಮನುಷ್ಯತ್ವ ಕಳ್ಕೊಂಡ ವ್ಯಕ್ತಿ ಇವನು ಎಷ್ಟು ತಪಸ್ಸು ಮಾಡಿದ್ರು ಕೂಡ ಅದು ಪೂರ್ತಿ ಫಲಿಸುವುದೇ ಇಲ್ಲ. ಯಾಕೆಂದ್ರೆ ಅವನಿಗೆ ಇರುವುದು ಮನಸ್ಸಿನಲ್ಲಿ ಭಗವಂತನನ್ನ ಮೆಚ್ಚಿಸ್ಬೇಕು ಅಂತಲ್ಲ, ಭಗವಂತ ನನ್ನ ಕಡೆಗಿದ್ದಾನೆ ಅಂತ ಲೋಕವನ್ನ ಮೆಚ್ಚಿಸುವ ಉದ್ದೇಶ. ಲೋಕ ಮೆಚ್ಚುವ ಕೆಲಸ ಮಾಡಿ ಉಪಯೋಗ ಇಲ್ಲ. ಲೋಕೋತ್ತರನಾದ ಪರಮಾತ್ಮನನ್ನು ಮೆಚ್ಚಿಸುವ ಕಾರ್ಯಕ್ಕಾಗಿ ತೊಡಗಬೇಕಾದದ್ದು ಮುಖ್ಯ ಅನ್ನೋದನ್ನ ಮಾನವ ಶಬ್ದದ ಮೂಲಕ ಇಲ್ಲಿ ತೋರಿಸಿಕೊಟ್ಟಿದ್ದಾರೆ. ಅಲ್ಲಿಗೆ ಅನೇಕ ಅಂಶಗಳನ್ನ ನಾವು ನೋಡಿದ ಹಾಗಾಯಿತು. ಹಾಗೆ ನೋಡಿದರ ಪರಿಣಾಮವನ್ನ ಈ ಸ್ತುತಿಯ ಪಾರಾಯಣದಿಂದ ನಮಗೆಲ್ಲರಿಗೂ ಕೂಡ ಭಗವಂತ ಒದಗಿಸಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಇವತ್ತಿನ ಚಿಂತನೆಯನ್ನ ಮುಗಿಸೋಣ. ನಮಸ್ಕಾರ.